ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ನವೋದಯ ವಿದ್ಯಾಸಂಸ್ಥೆಯ ಏಳ್ಗೆಗಾಗಿ ಹಳೆಯ ವಿದ್ಯಾರ್ಥಿಗಳನ್ನೊಳಗೊಂಡ ಸಲಹಾ ಸಮಿತಿ ರಚಿಸಿ ಪ್ರಾಮಾಣಿಕ ಕಾರ್ಯಕ್ಕೆ ಸಿದ್ಧ. ಇದಕ್ಕಾಗಿ ಎಚ್ಎನ್ ನವೀನ್, ಜಿಎನ್ ಮಧುಸೂದನ್ ಮತ್ತು ಎಂಜೆ ಲಕ್ಷ್ಮೀನಾರಾಯಣ್ ಉರ್ಫ್ ದೊರೆಗೆ ಮತ ನೀಡುವಂತೆ ಮನವಿ. ಪ್ರಾಥಮಿಕ ಶಾಲಾ ಶಿಕ್ಷಕರ ಬೇಡಿಕೆಗೆ ಆಗ್ರಹಿಸಿ ಹಕ್ಕೊತ್ತಾಯ ಧರಣಿ. ಆಗಸ್ಟ್ ಹದಿನಾರರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಸತ್ಯಾಗ್ರಹ. ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಲೇಂದ್ರ ಹೇಳಿಕೆ. ನವೋದಯ ವಿದ್ಯಾಸಂಸ್ಥೆಯ ನಂದನವನಗೊಳಿಸಲು ನನಗೆ ಮತ ನೀಡಿ ಎಂದ ಪತ್ರಕರ್ತ ನಂದನ್ ಪುಟ್ಟಣ್ಣ ತಮ್ಮ ಗುರುತಾದ ಸೇಬಿಗೆ ಮತ ನೀಡುವಂತೆ ಸೇಬು ಹಂಚಿ ಮತ ಕೋರಿಕೆ. ಮಹಾಮಾರಿ ಡೆಂಗ್ಯೂ ಬಗ್ಗೆ ಎಚ್ಚರವಿರಲಿ ಎಂದ ಡಾಕ್ಟರ್ ಹರೀಶ್. ನುಗ್ಗೇಹಳ್ಳಿ ಹೋಬಳಿ ಹುಲಿಕೆರೆ ಗ್ರಾಮದಲ್ಲಿ ನಡೆಸಲಾದ ಡೆಂಗ್ಯೂ ಅರಿವು ಕಾರ್ಯಕ್ರಮದಲ್ಲಿ ಹೇಳಿಕೆ. ವಾರ್ತೆಗಳ ವಿವರ. ಪಟ್ಟಣದ ನವೋದಯ ವಿದ್ಯಾಸಂಸ್ಥೆಯಲ್ಲಿ ಓದಿ ರಾಜ್ಯ ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿರುವ ಹಳೆಯ ವಿದ್ಯಾರ್ಥಿಗಳು ಸೇರಿದಂತೆ ಸಲಹಾ ಸಮಿತಿಯನ್ನ ರಚಿಸಿ ಸಂಸ್ಥೆಯ ಸಮಗ್ರ ಅಭಿವೃದ್ಧಿಗೆ ಪ್ರತಿ ಮೂರು ತಿಂಗಳಿಗೊಮ್ಮೆ ಸಭೆಯನ್ನ ನಡೆಸಿ ಸಂಸ್ಥೆಗೆ ಹಳೆಯ ಗತವೈಭವವನ್ನ ಮರಳಿ ತರುವ ಪ್ರಾಮಾಣಿಕ ಪ್ರಯತ್ನಕ್ಕೆ ಮುಂದಾಗಿರುವ ನಮ್ಮ ಮೂವರ ತಂಡಕ್ಕೆ ಮತ ನೀಡುವಂತೆ ಸಂಸ್ಥೆಯ ಮಾಜಿ ನಿರ್ದೇಶಕ ಸ್ಪರ್ಧಾಳು ಎಚ್ ಎನ್ ನವೀನ್ ರವರು ಮತದಾರರಲ್ಲಿ ಮನವಿ ಮಾಡಿದ್ದಾರೆ. ಪಟ್ಟಣದಲ್ಲಿನ ಪತ್ರಕರ್ತರ ಭವನದಲ್ಲಿ ಶುಕ್ರವಾರದಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾನ ಮನಸ್ಕರು ಸ್ನೇಹಿತರುಗಳಾದ ಜಿಎನ್ ಮಧುಸೂದನ್ ಮತ್ತು ಎಂಜೆ ಲಕ್ಷ್ಮೀನಾರಾಯಣ್ ಸೇರಿ ಮೂವರ ಸಿಂಡಿಕೇಟ್ ರಚನೆ ಮಾಡಿಕೊಂಡು ನಿರ್ದೇಶಕರ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿದ್ದೇವೆ. ನನ್ನ ಕ್ರಮ ಸಂಖ್ಯೆ ಹದಿಮೂರು ಎಚ್ಎನ್ ನವೀನ್ ಪೊರಕೆಯ ಗುರುತು ಹಾಗೂ ಕ್ರಮ ಸಂಖ್ಯೆ ಇಪ್ಪತ್ತೊಂದು ಜೆಎನ್ ಮಧುಸೂದನ್ ಟೇಬಲ್ ಗುರುತು ಮತ್ತು ಕ್ರಮ ಸಂಖ್ಯೆ ಇಪ್ಪತ್ತೊಂಬತ್ತು ಎಂಜೆ ಲಕ್ಷ್ಮೀನಾರಾಯಣ್ ಉರ್ಫ್ ದೊರೆ ಹೊಲಿಗೆ ಯಂತ್ರದ ಗುರುತಿಗೆ ಮಾನ್ಯ ಮತದಾರರು ಮತ ನೀಡುವಂತೆ ಮನವಿ ಮಾಡಿದ ಅವರು, ಕಳೆದ ಅವಧಿಯಲ್ಲಿ ನಿರ್ದೇಶಕನಾಗಿ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದು, ಕಾರ್ಯದರ್ಶಿ ಸ್ಥಾನದಿಂದ ಇಳಿಯುವ ವೇಳೆಗೆ ಸಂಸ್ಥೆಯ ಖಾತೆಯಲ್ಲಿ ಇಪ್ಪತ್ತೈದು ಲಕ್ಷ ರು ಹಣವನ್ನು ಕ್ರೋಢೀಕರಿಸಲಾಗಿತ್ತು. ನಮ್ಮ ಆಡಳಿತ ಮಂಡಳಿಯ ಅವಧಿಯ ಅಂತ್ಯಕ್ಕೆ ಸಂಸ್ಥೆಗೆ ಗೇಟ್, ಆರ್ಚ್ ನಿರ್ಮಾಣ, ಇಂಟರ್ಲಾಕ್ ಅಳವಡಿಕೆ ಖರ್ಚು ಮಾಡಿ ಹದಿನೈದು ಲಕ್ಷ ಖಾತೆಯಲ್ಲಿ ಇಡಲಾಗಿದೆ. ಇನ್ನು ಹಳೆಯ ವಿದ್ಯಾರ್ಥಿಯೊಬ್ಬರು ರೈಟ್ ಟು ಲಿವ್ ಎಂಬ ಎನ್ಜಿಒ ಸಂಸ್ಥೆಯ ಮೂಲಕ ಇಪ್ಪತ್ತೈದು ಲಕ್ಷ ರು ಹಣವನ್ನ ನೀಡಿದ್ದು, ಆ ಹಣದಲ್ಲಿ ಕಟ್ಟಡ, ಕಿಟಕಿ ಬಾಗಿಲು ಸೇರಿ ಅಗತ್ಯ ಮೂಲಭೂತ ಸೌಲಭ್ಯಗಳ ಕಲ್ಪನೆಗೆ ಸಾರ್ವತ್ರಿಕ ಚುನಾವಣೆಗೆ ಸಂಸ್ಥೆಯ ಕೊಠಡಿಗಳನ್ನು ಬಳಸಿಕೊಂಡ ಹಿನ್ನೆಲೆಯಲ್ಲಿ ಕಾಮಗಾರಿಯನ್ನ ಕೈಗೊಳ್ಳಲಾಗಿಲ್ಲ. ಮುಂದಿನ ಆಡಳಿತಾವಧಿಯಲ್ಲಿ ಇಪ್ಪತ್ತೈದು ಲಕ್ಷದ ಕಾಮಗಾರಿ ಮಾಡಲಾಗುತ್ತದೆ. ಇದರ ಸಂಪೂರ್ಣ ಜವಾಬ್ದಾರಿಯನ್ನ ಎನ್ಜಿಒ ಸಂಸ್ಥೆಯದ್ದೇ ಆಗಿದೆ. ಇದರಲ್ಲಿ ಆಡಳಿತ ಮಂಡಳಿ ಭಾಗಿಯಾಗಲಾರದು ಎಂದರು.
ಇನ್ನು ತಮ್ಮ ತಂಡ ಆಯ್ಕೆಯಾದಲ್ಲಿ ಇಲ್ಲದಿದ್ದಲ್ಲಿ ಸಂಸ್ಥೆಯ ಅಭಿವೃದ್ಧಿಗೆ ಸದಾ ಸಿದ್ಧರಿದ್ದು, ಸ್ನೇಹಿತರ ನೆರವಿನಿಂದ ಸಿಆರ್ಎಸ್ ಅನುದಾನವನ್ನು ತರುವುದು, ಹಳೆಯ ವಿದ್ಯಾರ್ಥಿಗಳೊಂದಿಗೆ ನಿರಂತರ ಸಂಪರ್ಕ ಸಾಧಿಸಿ ಹಣ ಕ್ರೋಢೀಕರಣ ಮತ್ತು ಮಕ್ಕಳಿಗೆ ನೀಟ್, ಸಿಇಟಿ ತರಬೇತಿ ಕೊಡಿಸುವ ಗುರಿಯನ್ನ ಹೊಂದಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಹಸ್ಪರ್ಧಿಗಳಾದ ಜಿಎನ್ ಮಧುಸೂದನ್ ಮತ್ತು ಎಂಜೆ ಲಕ್ಷ್ಮೀನಾರಾಯಣ್ ಇದ್ದರು.
ಪೊರ್ಕೆ ಚಿಹ್ನೆಯನ್ನು ಹೊಂದಿದ್ದೀನಿ. ಅದೇ ರೀತಿ ಇಪ್ಪತ್ತೊಂದನೇ ಕ್ರಮ ಸಂಖ್ಯೆಯ ಜೆ ಎನ್ ಮಧುಸೂದನ್ ರವರು ಟೇಬಲ್ ಗುರುತನ್ನು ಹೊಂದಿದ್ದಾರೆ. ಇಪ್ಪತ್ತೊಂಬತ್ತು ಲಕ್ಷ್ಮೀನಾರಾಯಣ್, ಕ್ರಮ ಸಂಖ್ಯೆ ಇಪ್ಪತ್ತೊಂಬತ್ತು ಲಕ್ಷ್ಮೀನಾರಾಯಣ್ ಉರುಫ್ ದೊರೆ ಹೊಲಿಗೆ ಗುರುತಿನಲ್ಲಿ ಸ್ಪರ್ಧಿಸಿರುತ್ತಾರೆ. ಈ ಚಿಹ್ನೆಗಳಿಗೆ ಹಾಗೂ ಈ ಕ್ರಮ ಸಂಖ್ಯೆಗಳಿಗೆ ತಮ್ಮ ಅಮೂಲ್ಯವಾದ ಮತಗಳನ್ನು ನವೋದಯ ಆಡಳಿತ ಮಂಡಳಿಯ ಮತದಾರರು ನೀಡಿ ನಮ್ಮನ್ನ ಗೆಲುವಿಗೆ ಯಶಸ್ವಿಯಾಗಿ ಗೆಲುವಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಳ್ತೀನಿ. ನನ್ನ ನಾವು ಕೂಡ ಮೂರು ಜನದ ಒಂದು ಸಣ್ಣ ಸಿಂಡಿಕೇಟ್ ತಂಡವನ್ನು ಕಟ್ಕೊಂಡಿದ್ದೀವಿ. ಸಣ್ಣ ತಟ್ಟ ತಂಡವನ್ನು ಕಟ್ಟಿಕೊಂಡು ನಮ್ಮ ಮತದಾರರ ಹತ್ತಿರ ಮನೆ ಮನೆಗೆ ಹೋಗಿ ಟಚ್ ಮಾಡಿದ್ದೀವಿ. ನಾನು ಕೂಡ ಪುರಸಭಾ ಅಧ್ಯಕ್ಷನಾಗಿ ಹದಿನೈದು ತಿಂಗಳು, ಪುರಸಭಾ ಸದಸ್ಯನಾಗಿ ಹತ್ತು ವರ್ಷದಿಂದ ಪುರಸಭಾ ಏರಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಪ್ರಾಮಾಣಿಕವಾಗಿ ನನ್ನ ಕೈಲಾದಷ್ಟು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಿದ್ದೀನಿ. ಅದೇ ರೀತಿ ಮಧುಸೂದನ್ ಅನ್ನೋರು ಕೂಡ ಇಂಜಿನಿಯರಿಂಗ್ ಗ್ರಾಜ್ಯುಯೇಟು, ಇವರು ಕೂಡ ಅಗ್ರಿಕಲ್ಚರ್ ವೃತ್ತಿ, ಅವರು ಕೂಡ ಪ್ರಾಮಾಣಿಕ ಸೇವೆಗಾಗಿ ಈಗ ಆಗಮಿಸಿದ್ದಾರೆ. ಉರುಫ್ ಲಕ್ಷ ಲಕ್ಷ್ಮೀನಾರಾಯಣ್ ಉರುಫ್ ದೊರೆ, ಇವರು ಕೂಡ ಅಗ್ರಿಕಲ್ಚರಿಸ್ಟು, ಇವರು ಕೂಡ ಪ್ರಾಮಾಣಿಕವಾಗಿ ಸಮಾಜ ಸೇವೆ ಮಾಡಬೇಕು ಅಂತ ನವೋದಯ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಿಂತಿದ್ದಾರೆ. ದಯಮಾಡಿ ಆತ್ಮೀಯ ಮತದಾರರು ದಯಮಾಡಿ ನಮ್ಮ ಮೂರು ಜನಕ್ಕೂ ಮತ ನೀಡಿ ಗೆಲುವಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ನಂದು ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀನಿ. ನಾನು ಕೂಡ ನವೋದಯ ಸ್ಕೂಲಲ್ಲಿ ನಾನು ಕೂಡ ಎರಡು ಬಾರಿ ಸ ಡೈರೆಕ್ಟರ್ ಆಗಿ, ಎರಡು ಬಾರಿ ಸ ಒಂದು ಬಾರಿ ಸಣ್ಣ ಸೆಕ್ರೆಟರಿ ಆಗಿದ್ದೀನಿ, ಒಂದು ಬಾರಿ ನಾಲ್ಕು ವರ್ಷ ಸತತವಾಗಿ ಸೆಕ್ರೆಟರಿ ಆಗಿದ್ದೀನಿ. ಆರ್ಥಿಕವಾಗಿ ಅಂದು ಸದೃಢವಾಗಿರಲಿಲ್ಲ ನವೋದಯ ವಿದ್ಯಾಸಂಸ್ಥೆ. ನಾನು ಕಳೆದ ಬಾರಿ ಇಳಿಬೇಕಾದ್ರೆ ಆರ್ಥಿಕವಾಗಿ ಸದೃಢಿಸಿ ಹಣವನ್ನು ಕ್ರೋಢಿ ಕೊಟ್ಟು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಹಣವನ್ನು ನಮ್ಮ ಮ್ಯಾನೇಜ್ಮೆಂಟ್ ಅಕೌಂಟಿನಲ್ಲಿ ಇಟ್ಟು ಇತರರಿಗೆ ಹಸ್ತಾಂತರಿಸಿದ್ದೀನಿ ಆಡಳಿತ.
ನನಗೆ ನವೋದಯ ಸಂಸ್ಥೆಯನ್ನು ಗತವೈಭವಕ್ಕೆ ತಗೊಂಡು ಹೋಗೋಕ್ಕೆ ಮತ್ತು ಅದನ್ನು ಯಶಸ್ವಿಯಾಗಿ ಮುನ್ನಡೆಸಲಿಕ್ಕೆ ನಾನು ನನ್ನದೇ ಆದಂಥ ಕೊಡುಗೆಯನ್ನು ನೀಡಲಿಕ್ಕೆ ಸಹಕಾರ ಕೊಡ್ತೀನಿ. ನನ್ನ ಸ್ನೇಹಿತರು ಹೊರಗಡೆ ಇದ್ದಾರೆ, ಎಲ್ಲ ತುಂಬ ಜನ ಕಂಪ್ನಿ ಇದ್ದಾರೆ. ಅವರು ನನಗೆ ಫೋನ್ ಮಾಡಿ ನೀನು ಸಹ ಸ್ಪರ್ಧಿಯಾಗು, ನೀನು ಅಲ್ಲಿ ನೀನಿದ್ದರೆ ನಿನ್ನ ಕಡೆ ನಾವು ಸಹಾಯ ಮಾಡ್ಬೋದು, ಸಂಸ್ಥೆಗೆ ನಮ್ಮದೇ ಆದ ಕೊಡುಗೆ ಕೊಡೋಕ್ಕೆ ನೀನಿದ್ರೆ ನಮ್ಗೆ ಸಹಕಾರ ಆಗುತ್ತೆ. ಅವ್ರ ಒತ್ತಡದಿಂದ ಇಲ್ಲಿ ಬಂದು ಸ್ಪರ್ಧೆ ಮಾಡಿದ್ದೀನಿ. ಇಲ್ಲಿ ನಮ್ಮ ಇಲ್ಲಿ ಕೆಲವರು ವಿದ್ಯಾಸಂಸ್ಥೆಯಲ್ಲಿ ಕಮರ್ಷಿಯಲ್ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡಿದ್ದಾರೆ, ಇನ್ನು ಕೆಲವರು ಅದು ಹಂಗೆ ಇಡಬೇಕು ಅಂತ ಹೇಳಿದ್ದಾರೆ. ನಮ್ಮ ಉದ್ದೇಶ ಏನು ಅಂದರೆ, ಹೋಟ್ಲು ಹಳೇದಾಗಿದ್ರೂ ಮಾಡೋ ಬಟ್ಟ ಚೆನ್ನಾಗಿದ್ರೆ ಎಲ್ಲ ಹುಡ್ಕೊಂಡೇ ಬರ್ತಾರೆ ಅಲ್ಲಿ ಊಟಕ್ಕೆ. ಬರೀ ಬಿಲ್ಡಿಂಗ್ ಚೆನ್ನಾಗಿದ್ರೆ ಮಾತ್ರ ಸಾಧ್ಯ ಇಲ್ಲ, ಪಾಠ ಮಾಡಬೇಕು. ಒಳ್ಳೆ ಪಾಠವನ್ನು ಮಾಡಿದಾಗ ಮಾತ್ರ ವಿದ್ಯೆಗೆ ಎಲ್ಲರೂ ಸಂಸ್ಥೆಗೆ ಬಂದೇ ಬರ್ತಾರೆ. ಈಗ ಎಲ್ಲರಿಗೂ ಎಲ್ಲರ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋ ಆಸೆ ಇದೆ, ಒಳ್ಳೆ ಸಂಸ್ಥೆಗೆ ಓದಬೇಕು, ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು ಅಂತ ನಾವಂತ ಎಜುಕೇಷನ್, ಕ್ವಾಲಿಟಿ ಆಫ್ ಎಜುಕೇಷನ್ ಕೊಟ್ಟಾಗ ನಮ್ಮ ಹತ್ರ ಸಾಧಾರಣ ಜನ ಬಂದೇ ಬರ್ತಾರೆ. ಅದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ಸ್ಪರ್ಧೆ ಮಾಡಿದ್ದೀನಿ. ನಮ್ಮೆಲ್ಲ ಸಹಕಾರನ ಕೇಳ್ತಾ ಚುನಾವಣೆ ನಮಗೆ ಜಯಶೀಲನಾಗಿ ಮಾಡಬೇಕು ಅಂತ ನನ್ನ ಚಿಹ್ನೆ ಟೇಬಲ್ ಗುರುತಿದೆ, ಕ್ರಮ ಸಂಖ್ಯೆ ಇಪ್ಪತ್ತೊಂದು. ನವೀನ್ ಮತ್ತು ಲಕ್ಷ್ಮೀನಾರಾಯಣ ಮೂರು ಜನ ಗುಂಪು ಸಹಕಾರ ಮಾಡಿ.
ಪ್ರಾಥಮಿಕ ಶಾಲಾ ಶಿಕ್ಷಕ ವೃಂದ ನಿಯಮಗಳ ಅನ್ವಯ ಜ್ಯೇಷ್ಠತೆಯ ಆಧಾರದ ಮೇಲೆ ಮುಂಬಡ್ತಿ, ಸೂಕ್ತ ವಿದ್ಯಾರ್ಹತೆ ಉಳ್ಳ ಸೇವಾನಿರತ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಜಿಪಿಟಿ ಹುದ್ದೆಗೆ ಬಡ್ತಿ ಸೇರಿ ವಿವಿಧ ಬೇಡಿಕೆಗಳ ಆಗ್ರಹಕ್ಕೆ ಒತ್ತಾಯಿಸಿ ಆಗಸ್ಟ್ ಹನ್ನೆರಡರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಕ್ಕೊತ್ತಾಯ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿರುವುದಾಗಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಯೇಂದ್ರರವರು ತಿಳಿಸಿದ್ದಾರೆ. ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ನಡೆದ ಕಸಬಾ ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗಿಯಾಗಿದ್ದ ವೇಳೆ ಜಿ ಫೋರ್ನೊಂದಿಗೆ ಮಾತನಾಡಿದ ಅವರು, ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ನಡೆದ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕೇಂದ್ರ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಕೈಗೊಂಡ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಬೇಡಿಕೆಗಳಾದ ಹದಿನೇಳು ಆಗಸ್ಟ್ ಎರಡು ಸಾವಿರದ ಹದಿನೇಳರ ಪ್ರಾಥಮಿಕ ಶಾಲಾ ಶಿಕ್ಷಕ ವೃಂದ ಮತ್ತು ನಿಯಮಗಳನ್ನು ಎರಡು ಸಾವಿರದ ಹದಿನಾರಕ್ಕೂ ಮುನ್ನ ನೇಮಕವಾದ ಶಿಕ್ಷಕರಿಗೆ ಅನ್ವಯಿಸಬಾರದು. ಪ್ರೌಢಶಾಲಾ ಸಹಶಿಕ್ಷಕರು ಗ್ರೇಡ್ ಟು ಹುದ್ದೆಗಳಿಗೆ ಎರಡು ಸಾವಿರದ ಹದಿನಾರಕ್ಕೂ ಮುನ್ನ ನೇಮಕವಾದ ಪ್ರಾಥಮಿಕ ಶಾಲಾ ಶಿಕ್ಷಕರಲ್ಲಿ ಅಗತ್ಯ ವಿದ್ಯಾರ್ಹತೆಯುಳ್ಳ ಎಲ್ಲ ಶಿಕ್ಷಕರಿಗೆ ಜ್ಯೇಷ್ಠತೆಯ ಆಧಾರದ ಮೇಲೆ ಬಡ್ತಿ ನೀಡುವುದು, ಪ್ರಾಥಮಿಕ ಶಾಲಾ ಮುಖ್ಯ ಗುರುಗಳು ಹಾಗೂ ಹಿರಿಯ ಮುಖ್ಯ ಗುರುಗಳ ಹುದ್ದೆಗೆ ಪ್ರಾಥಮಿಕ ವಿಭಾಗದಲ್ಲಿ ಕಾರ್ಯನಿರ್ವಹಿಸಿದ ಶಿಕ್ಷಕರಿಗೆ ಪೂರ್ಣ ಸೇವಾ ಜ್ಯೇಷ್ಠತೆಯ ಆಧಾರದ ಮೇಲೆ ಬಡ್ತಿ ನೀಡುವುದು, ಎರಡು ಸಾವಿರದ ಹದಿನಾರಕ್ಕೂ ಮುನ್ನ ಒಂದರಿಂದ ಏಳು ಮತ್ತು ಎಂಟನೇ ತರಗತಿಗೆ ನೇಮಕವಾದ ಮತ್ತು ಸೂಕ್ತ ವಿದ್ಯಾರ್ಹತೆಯುಳ್ಳ ಸೇವಾನಿರತ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸೇವಾ ಜ್ಯೇಷ್ಠತೆಯ ರಕ್ಷಣೆಯೊಂದಿಗೆ ಜೆಪಿಟಿ ಹುದ್ದೆಗೆ ಬಡ್ತಿ ನೀಡುವುದು. ಈ ಪ್ರಮುಖ ಬೇಡಿಕೆಗಳ ಈಡೇರಿಕೆ ಆಗುವವರೆಗೂ ನಿರಂತರ ಹೋರಾಟ ಮಾಡಲು ಸಭೆಯಲ್ಲಿ ತೀರ್ಮಾನ ಕೈಗೊಂಡ ಹಿನ್ನೆಲೆಯಲ್ಲಿ ಆಗಸ್ಟ್ ಹನ್ನೆರಡರ ಸಮಸ್ತ ಶಿಕ್ಷಕರೊಂದಿಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಕ್ಕೊತ್ತಾಯದ ಧರಣಿ ಸತ್ಯಾಗ್ರಹ ನಡೆಸಲಾಗುವುದೆಂದರು.
ತಾಲೂಕಿನ ಸಮಸ್ತ ಪ್ರಾಥಮಿಕ ಶಾಲಾ ಶಿಕ್ಷಕರಲ್ಲಿ ಮನವಿ ಏನೆಂದರೆ, ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕ ಗೊತ್ತಿರ್ತಕ್ಕಂಥ ವಿಷಯ ಏನು, ನಮ್ಮ ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಸರ್ಕಾರ ಸಿ ಎನ್ ಆರ್ ರೂಲ್ ಮಾಡೋದ್ರ ಮೂಲಕ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಒಂದು ಮರಣ ಶಾಸನ ಆಗಿ ನಮಗೆ ಕಂಡು ಬರ್ತಾ ಇದೆ. ಕಾರಣ ಇಷ್ಟೇ, ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ಎರಡು ಸಾವಿರದ ಹದಿನಾರಕ್ಕಿಂತ ಮುಂಚೆ ನೇಮಕವಾದಂಥ ಶಿಕ್ಷಕರುಗಳು ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೆ ನಾವು ಶಿಕ್ಷಕರಾಗಿ ನೇಮಕಾತಿಯನ್ನು ಹೊಂದಿರ್ತೇವೆ. ಆದರೆ ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಏನು ಈ ಸಿ ಎನ್ ಆರ್ ರೂಲನ್ನು ತರೋದ್ರ ಮೂಲಕ ನಾವು ಪಿ ಎಚ್ ಡಿ ಶಿಕ್ಷಕರು ಅಂತ ನಮ್ಮನ್ನು ಹಿಂಬಡ್ತಿ ಮಾಡೋದ್ರ ಮೂಲಕ ನಮಗೆ ಒಂದರಿಂದ ಐದನೇ ತರಗತಿಗೆ ಮಾತ್ರ ಬೋಧನೆಯನ್ನು ಮಾಡಬೇಕು ಅಂತಂತ ಈ ಒಂದು ಶಾಸನವನ್ನ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿಯೇ ತನಕ ನಾವು ಏನು ಪ್ರಾಥಮಿಕ ಶಾಲಾ ಶಿಕ್ಷಕರಿದ್ದೀವಿ, ಒಂದರಿಂದ ಏಳನೇ ತರಗತಿಗೂ ಇದುವರೆಗೂ ಪಾಠವನ್ನ ಮಾಡ್ತಾ ಬಂದಿದ್ದೀವಿ. ಆದರೆ ಏನು ಪಿ ಎಸ್ ಟಿ ಶಿಕ್ಷಕರು ಅಂತ ನಮ್ಮನ್ನು ಮಾಡಿದರೋ, ಜಿ ಪಿ ಟಿ ಶಿಕ್ಷಕರು ಅಂತ ಆರು ಮತ್ತು ಏಳು ಎಂಟಕ್ಕೆ ಮಾಡಿದರೋ, ವಿಭಾಗ ಮಾಡಿದರೋ, ಇದರಿಂದ ನಾವು ಎರಡ್ ಸಾವಿರದ ಹದಿನಾರರಿಂದ ಪೂರ್ವ ಆದಿಯಲ್ಲಿ ನೇಮಕವಾದಂಥ ಶಿಕ್ಷಕರಿಗೆ ಬಹುಪಾಲು ಅನ್ಯಾಯ ಆಗಿದೆ. ಕಾರಣ ವರ್ಗಾವಣೆಗೆ ಸ್ಥಳ ಸಿಗ್ತಾ ಇಲ್ಲದಂಥದ್ದು, ಜೊತೆಗೆ ಅಲ್ಲಿಂದ ಇಲ್ಲಿವರೆಗೂ ನಾವು ಏನು ಆರು ಏಳು ಎಂಟಕ್ಕೆ ಪಾಠ ಮಾಡ್ತಾ ಬಂದಿದ್ದೀವೋ ಅಲ್ಲಿಂದ ಇಲ್ಲಿವರೆಗೂ ಪಾಠ ಮಾಡ್ತಾ ಬಂದಿರೋ ಸಹ ಸರ್ಕಾರ ಜಿ ಪಿ ಟಿ ಶಿಕ್ಷಕರನ್ನ ನೇಮಿಸ್ಕೊಳ್ಳದೇ ನಮ್ಮ ಕೈಲೇ ಈ ಕೆಲಸವನ್ನ ಮಾಡಿಸ್ತಾ ನಮಗೆ ಅನ್ಯಾಯ ಮಾಡ್ತಾ ಇದೆ. ಈಗ ಇದರಿಂದ ನಮಗೆ ಪದವಿ ಏನು ಮಾಡಿರ್ತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಕರು ನಾವು ಆರು ಏಳು ಎಂಟಕ್ಕೆ ನೇಮಕಾತಿ ಒಂದಾಗಿಲ್ಲ, ಬಡ್ತಿ ಒಂದಾಗಿಲ್ಲ. ಇನ್ನ ಮುಖ್ಯ ಶಿಕ್ಷಕರಿಗೆ ಸಂಬಂಧಪಟ್ಟಂಗೆ ಅವರಿಗೆ ಪ್ರಮೋಷನ್ನೇ ಇಲ್ಲ. ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಒಂದು ಏನು ಶಿಕ್ಷಕರಿದ್ದಾರೋ ಪ್ರಮೋಷನ್ನೇ ಇಲ್ದಂಗೆ ಮಾಡಿ ನಮ್ಮನ್ನ ಡಿಮೋಷನ್ ಮಾಡೋದ್ರ ಮೂಲಕ ಶಿಕ್ಷಕರಿಗೆ ಬಹುಪಾಲು ರಾಜ್ಯದ ಶಿಕ್ಷಕರಿಗೆ ಅನ್ಯಾಯ ಆಗಿರೋದ್ರಿಂದ ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಶಾಸಕರಿಗೆ, ಮಾನ್ಯ ತಹಸೀಲ್ದಾರರಿಗೆ, ಮಾನ್ಯ ಡಿ ಒ ಅವರಿಗೆ, ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಡೋದ್ರ ಮೂಲಕ ಸರ್ಕಾರದ ಗಮನವನ್ನ ತರ್ತಾ ಇದ್ದೇವೆ. ಆನಂತರ ಏನು ಈ ಸಿ ಎನ್ ಆರ್ ರೂಲನ್ನ ರದ್ದು ಮಾಡಬೇಕು ಅನ್ನೋದು ಒಂದು, ಮತ್ತೆ ಪದವೀಧರ ಶಿಕ್ಷಕರನ್ನ ನಮ್ಮನ್ನ ಮುಂಬಡ್ತಿ ಕೊಡಬೇಕು, ಮತ್ತೆ ಮುಖ್ಯ ಶಿಕ್ಷಕರಾಗಿ ನೇಮಕ ಮಾಡ್ಕೋಬೇಕು ಅನ್ನೋ ಮನವಿ. ಅದಾದ ನಂತರ ನಾವು ಏಳನೇ ತಾರೀಕು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋದ್ರ ಮೂಲಕ ಸರ್ಕಾರದ ಗಮನವನ್ನ ತರ್ತಾ ಇದ್ದೀವಿ. ಅದಾದ ನಂತರ ಇದಕ್ಕೂ ಏನು ಸರ್ಕಾರ ನಮ್ಮನ್ನ ಕರೆದು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರಲಿಲ್ಲ ಅಂದ್ರೆ ದಿನಾಂಕ ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಆ ದಿನಕ್ಕೆ ಎಲ್ಲಾ ರಾಜ್ಯದ ಶಿಕ್ಷಕರು, ನಮ್ಮ ತಾಲೂಕಿನ ಶಿಕ್ಷಕರು ಸಹ ಒಂದು ದಿನಕ್ಕೆ ಆ ಶಾಲೆಯನ್ನ ಮುಚ್ಚೋದ್ರ ಮೂಲಕ ಸಾಂಕೇತಿಕವಾಗಿ ನಾವು ಪ್ರತಿಭಟನೆಯನ್ನ ಫ್ರೀಡಂ ಪಾರ್ಕ್ ಬೆಂಗಳೂರಲ್ಲಿ ಹಮ್ಮಿಕೊಂಡಿರೋದ್ರಿಂದ ಸಮಸ್ತ ಶಿಕ್ಷಕರು ಈ ತಾಲೂಕಿನಿಂದ, ಈ ನಮ್ಮ ಸಂಘದ ನೌಕರರ ಸಂಘ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ, ವೃಂದ ಸಂಘದಿಂದ ನಾವು ಕರೆಯನ್ನ ಕೊಡ್ತಿದ್ದೇವೆ. ತಾವೆಲ್ಲ ಈ ಒಂದು ಹೋರಾಟಕ್ಕೆ ತಾವೆಲ್ಲ ಅಣಿಯಾಗಬೇಕು ಮತ್ತೆ ಭಾಗವಹಿಸಬೇಕು ಅಂತಂತ ಹೇಳ್ತಾ ನಮ್ಮ ಸಂಘದ ಪರ.
ಹಲವು ಸಂಘ ಸಂಸ್ಥೆಗಳಲ್ಲಿ ತೊಡಗಿ ಪ್ರಾಮಾಣಿಕ ಸೇವೆ ಮಾಡಿರುವ ತಂದೆಯ ಗುಣಗಳನ್ನ ರೂಢಿಸಿಕೊಂಡಿರುವ ತಮಗೆ ನವೋದಯ ವಿದ್ಯಾಸಂಸ್ಥೆಯ ಸಮಗ್ರ ಅಭಿವೃದ್ಧಿಗೆ ಸಂಸ್ಥೆಯ ಒಳಗಿದ್ದು ನಿರ್ದೇಶಕನಾಗಿ ಹೋರಾಟ ಮಾಡುವ ಅವಶ್ಯಕತೆ ಇರುವುದರಿಂದ ಸ್ಪರ್ಧೆ ಮಾಡಿದ್ದು, ಮತದಾರ ಸದಸ್ಯರು ಸೇಬಿನ ಗುರುತಿಗೆ ಒಂದು ಮತವನ್ನ ನೀಡಿ ಜಯಾಶೀಲರನ್ನಾಗಿಸುವಂತೆ ಸ್ಪರ್ಧಾಳು ನಂದನ್ ಪುಟ್ಟಣ್ಣರವರು ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದ್ದಾರೆ.
ಶುಕ್ರವಾರದಂದು ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕಿನ ಮೂಲೆ ಮೂಲೆಯಲ್ಲಿರುವ ಎಲ್ಲ ಮತದಾರರನ್ನ ನೇರವಾಗಿ ಸಂಪರ್ಕಿಸಲು ಸಾಧ್ಯವಾಗದ ಕಾರಣ ಚುನಾವಣೆಗೆ ಎರಡು ದಿನ ಬಾಕಿ ಇರುವ ವೇಳೆ ಸುದ್ದಿಗೋಷ್ಠಿಯನ್ನ ನಡೆಸಿ ಈ ಮೂಲಕ ಮಾನ್ಯ ಮತದಾರರಲ್ಲಿ ಮನವಿ ಮಾಡುತ್ತಿದ್ದು, ನನ್ನ ಕ್ರಮ ಸಂಖ್ಯೆ ಹದಿನಾರರಲ್ಲಿನ ಸೇಬಿನ ಗುರುತಿಗೆ ಒಂದು ಮತ ನೀಡಬೇಕಾಗಿ ಮನವಿ ಮಾಡಿದರು. ತಮ್ಮ ತಂದೆಯವರು ಪತ್ರಕರ್ತರಾಗಿ ಸುದೀರ್ಘ ಸೇವೆ ಸಲ್ಲಿಸಿದ್ದು, ಇದರೊಂದಿಗೆ ಹಲವು ಸಂಘ ಸಂಸ್ಥೆಗಳಲ್ಲಿ ಪ್ರಾಮಾಣಿಕವಾಗಿ ತೊಡಗಿಕೊಂಡಿದ್ದಾರೆ. ಇದೀಗ ನಾನೂ ಕೂಡ ಅವರ ಹಾದಿಯಲ್ಲಿಯೇ ಸಾಗುತ್ತಿದ್ದು, ಪತ್ರಕರ್ತನಾಗಿ, ಜಿಲ್ಲಾ ಕಾರ್ಯಕಾರಿ ಸದಸ್ಯನಾಗಿ ಕೆಲಸ ಮಾಡಿದ ಅನುಭವವಿದೆ. ಇದೀಗ ನನ್ನ ಆಯ್ಕೆಯೊಂದಿಗೆ ಸಂಸ್ಥೆಯಲ್ಲಿ ಪ್ರಾಮಾಣಿಕ ನಿರ್ದೇಶಕನಾಗಿ ಕೆಲಸ ಮಾಡುವುದಾಗಿ ಮತದಾರರಿಗೆ ಭರವಸೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಸ್ವಚ್ಛ ಕರ್ನಾಟಕ ಸಮೃದ್ಧಿ ವೇದಿಕೆಯ ರಾಜ್ಯಾಧ್ಯಕ್ಷ ಶರತ್ ಕುಮಾರ್, ಸಮಾಜ ಸೇವಕ ಮಹೇಶ್, ಸದಸ್ಯ ನವೀನ್ ಕುಮಾರ್ ಇದ್ದರು.
ನಮ್ಮ ನಂದನ್ ನಂದನ್ ಪುಟ್ಟಣ್ಣವರಾದ ನಂದನ್ ಅವರು ಹದಿನಾರನೇ ಕ್ರಮ ಸಂಖ್ಯೆ ಹದಿನಾರನೇ ಸಂಖ್ಯೆಯಲ್ಲಿ ಸ್ಪರ್ಧೆ ಮಾಡೋದ್ರಿಂದ ಅವರಿಗೆ ಆ, ಅವರಿಗೆ ಮತ ಮಾಡಬೇಕಂತ ತಮ್ಮಲ್ಲಿ ಪ್ರಾರ್ಥಿಸ್ತೇವೆ. ಹಾಗೆ ನಾವು ಸಹ ಗೋಕಾಕರ್ ಪುಟ್ಟಣ್ಣವರ ನೇತೃತ್ವದಲ್ಲಿ ಅವರ ಗಡಿಯಲ್ಲಿ ನಾವು ಡಾಕ್ಟರ್ ಜಾನ್ಸನ್ ಬೆಳೆದು ಸಮಾಜ ಸೇವೆಯಲ್ಲಿ ನಿರತರಾಗಿ ನಾವು ಕಾರ್ಯನಿರ್ವಹಿಸೋದ್ರಿಂದ, ಹಾಗಾಗಿ ಒಂದು ಕ್ರಮ ಸಂಖ್ಯೆ ಒಟ್ಟು ಹದಿಮೂರು ಇರೋದ್ರಿಂದ ಒಂದು ಆ, ಇದು ಕ- ಇದಪ್ಪ, ಸ- ಇದು ವನ್ನು ವೇಸ್ಟ್ ಮಾಡ್ದಲೆ ಹದಿಮೂರು ಹೊತ್ತನ್ನು ಆ, ಇದು ವೇಸ್ಟ್ ಮಾಡ್ದಲೆ ಹಾಕ್ಬೇಕು ಅಂತ ಅಂದ್ಬಿಟ್ಟು ಇದು ವಿನಂತಿ ಮಾಡ್ಕೊತೀವಿ. ಹಾಗಾಗಿ ದಯಮಾಡಿ ಕ್ರಮ ಸಂಖ್ಯೆ ಹದಿನಾರು ನಂದಣ್ಣ ಪುಟ್ಟಣ್ಣ ಅಂದರೆ ಸೇಬು, ಅದಕ್ಕೆ ಒಂದು ವೋಟ್ ಮಾಡಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ವಿನಂತಿ.
ಸಮಸ್ತ ನವೋದಯ ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಹಾಗೂ ನವೋದಯ ಶಾಲೆಗೆ ದಾನ ನೀಡಿದಂತಹ ನಾಲ್ಕು ನಕ್ಷತ್ರಗಳಿಗೆ ಹಾಗೂ ನಮ್ಮ ತಂದೆಗೆ ನಮಸ್ಕರಿಸುತ್ತಾ ಇಂದು ಪತ್ರಿಕಾಗೋಷ್ಠಿಯನ್ನು ನಡೆಸಲು ಬಯಸಿದ್ದು, ನಾನು ನಂದನ್ ಪುಟ್ಟಣ್ಣ, ನವೋದಯ ಶಾಲೆಯ ಹಳೆಯ ವಿದ್ಯಾರ್ಥಿ ಹಾಗೂ ಪತ್ರಕರ್ತರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. ನವೋದಯ ಶಾಲೆಯಲ್ಲಿ ಈಗಾಗಲೇ ಡಾಕ್ಟರ್, ಇಂಜಿನಿಯರ್ಗಳು, ಎಂ ಪಿ ಆಗಿ ವಿದ್ಯಾರ್ಥಿಗಳಿಗೆ ಸಾವಿರಾರು ಅಕ್ಷರಗಳನ್ನು ನೀಡಿದಂತಹ ಶಿಕ್ಷಕರು, ನವೋದಯ ಶಾಲೆಯಲ್ಲಿ ಓದಿದಂತಹ ಎಲ್ಲರೂ ವಿದೇಶಗಳಲ್ಲಿ ಹಾಗೂ ಉನ್ನತ ಮಟ್ಟದ ಶಿಕ್ಷಣವನ್ನು ಪಡೆದಿದ್ದಾರೆ. ಈ ಬಾರಿ ನವೋದಯ ಶಾಲೆಗೆ ಚುನಾವಣೆ ಇದ್ದು ಬಹಳ ಪೈಪೋಟಿ ಹಾಗೂ ಬಹಳ ಜನ ಆಕಾಂಕ್ಷಿಗಳಾಗಿದ್ದಾರೆ. ನಾವು ಚುನಾವಣೆಗೆ ಬರೋದಕ್ಕೆ ಕಾರಣ ಏನು ಅಂದರೆ, ನವೋದಯ ಶಾಲೆ ನಾವು ಓದಿದಾಗ ಇದ್ದಿದ್ದೇ ಬೇರೆ, ಈಗಿನ ಬದಲಾವಣೆ ಆದಂಥ ಕಾಲಘಟ್ಟದಲ್ಲಿ ನಾವು ಕೂಡ ಒಂದು ಸ್ಪರ್ಧೆ ಮಾಡಿ ನವೋದಯ ಶಾಲೆಗೆ ಹೊಸ ಕಲ್ಪನೆ ಕೊಟ್ಟು ವಿದ್ಯಾರ್ಥಿಗಳನ್ನ ಹೆಚ್ಚು ಮಾಡಿ ಅಲ್ಲಿರುವಂತಹ ವ್ಯವಸ್ಥೆಗಳಿಗೆ ನಾವು ಹೊರಗಿದ್ದು ಕೆಲಸ ಮಾಡೋದಕ್ಕಿಂತ ಹೆಚ್ಚಾಗಿ ನಿರ್ದೇಶಕರಾಗಿ ಒಳಗಿದ್ದು ನವೋದಯ ಶಾಲೆಗೆ ಒಂದು ಸೇವೆ ಮಾಡಿದರೆ ಆ ಸೇವೆಗೆ ನಮಗೆ ಒಂದು ಪುಣ್ಯ ಬರುತ್ತೆ ಹಾಗೂ ಎಲ್ರಿಗೂ ಸಮಾಜಕ್ಕೆ ನಾವು ಒಂದು ಸಂದೇಶ ಕೊಡ್ಬೋದು ಅನ್ನೋ ಉದ್ದೇಶದಿಂದ ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ಈ ಬಾರಿ ಪತ್ರಕರ್ತರಲ್ಲಿ ಒಬ್ಬರು ನಿರ್ದೇಶಕರಾಗಿರಲೇಬೇಕು ಅಂತ ನಮ್ಮ ಸಂಘದವರು, ನಮ್ಮ ಪತ್ರಕರ್ತರ ಸಂಘ, ರಾಜ್ಕುಮಾರ್ ಸಂಘ, ಮುದ್ರಣಕಾರ ಸಂಘ ಎಲ್ಲ ನಮ್ಮ ಸಂಘ ಸಂಸ್ಥೆಯವ್ರ ಹತ್ರ ಒಟ್ಟುಗೂಡಿ ಮಾತಾಡಿ ಎಲ್ಲರ ಬೆಂಬಲದಿಂದ ಈ ಬಾರಿ ಸ್ಪರ್ಧಿಸಿದ್ದು. ನನ್ನ ಕ್ರಮ ಸಂಖ್ಯೆ ಹದಿನಾರು, ನಂದನ್ ಪುಟ್ಟಣ್ಣ. ದಯವಿಟ್ಟು ಮತ್ತೊಂದು ಕೇಳ್ಕೊಳ್ಳೋದೇನು ಅಂದರೆ, ಒಬ್ಬರು ಹದಿಮೂರು ಮತದಾನ ಮಾಡಬೇಕು. ದಯವಿಟ್ಟು ಯಾರಿಗೋಸ್ಕರನೋ ಮತ್ತೆ ಯಾರ ಒತ್ತಡಕ್ಕೋಸ್ಕರನೋ ಒಂದು, ಎರಡು, ಮೂರು ಮಾತ್ರ ಮತ ಮಾಡಿ ತಮ್ಮ ಮತಗಳನ್ನ ಹಾಳು ಮಾಡ್ಕೋಬೇಡಿ. ದಯವಿಟ್ಟು ಹದಿಮೂರು ಮತಗಳಿದೆ, ಹದಿಮೂರು ಮತಗಳಲ್ಲಿ ಯಾರನ್ನಾರ ಉತ್ತಮರನ್ನ ಆಯ್ಕೆ ಮಾಡಿ. ನಾವು ಕೇಳ್ಕೊಳ್ಳೋದಷ್ಟೇನೆ. ಅದರಲ್ಲಿ ನಮಗೂ ಒಂದು ಮತ ಕೊಡಿ ಅಂತ ಕೇಳ್ತಾ ಆ್ಯಪಲ್ ಗುರುತಿಗೆ ಈ ಬಾರಿ ಬೆಂಬಲಿಸಿ ಸಹಕರಿಸಿ. ಹಾಗೂ ನಮ್ಮ ತಂದೆ ಮಾಡಿರೋಂಥ ಸೇವೆ, ಗ್ರಂಥಾಲಯ ಆಗ್ಬೋದು, ಪತ್ರಕರ್ತರ ಸಂಘ ಆಗ್ಬೋದು, ರಾಜ್ಕುಮಾರ್ ಸಂಘ ಆಗ್ಬೋದು, ಗೋಕಾಕ್ ಚಳುವಳಿ ಇರ್ಬೋದು, ಮತ್ತೊಂದು ಎಲ್ಲ ಸಂಘ ಸಂಸ್ಥೆಯಲ್ಲಿ ಭಾರತ ವಿಜ್ಞಾನ ಸಮಿತಿಯಲ್ಲಿ ಆಗ್ಬೋದು, ಅವ್ರದ್ದೇ ಆದ ಸೇವೆಯನ್ನು ಈ ತಾಲೂಕಿಗೆ ಕೊಟ್ಟಿದ್ದೀವಿ. ಅದೇ ರೀತಿ ತಂದೆ ಹಾದಿಲಿ ನಾನು ನಡಿಬೇಕು ಅನ್ನೋದು ನಮ್ಮ ಉದ್ದೇಶ. ದಯವಿಟ್ಟು ಎಲ್ಲ ಸ್ನೇಹಿತರು, ಹಿತೈಷಿಗಳು, ಹಿರಿಯರು ನಮಗೆ ಮತ ಕೊಟ್ಟು ಈ ಬಾರಿ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಸಾರ್ವಜನಿಕರು ಡೆಂಗ್ಯೂ ಕಾಯಿಲೆ ತಡೆಗಟ್ಟಲು ತಮ್ಮ ಮನೆಯ ಸುತ್ತಮುತ್ತಲ ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ನೀಡಿದರೆ ಮಹಾಮಾರಿ ಡೆಂಗ್ಯೂ ಕಾಯಿಲೆಯನ್ನ ತಡೆಗಟ್ಟಬಹುದಾಗಿದೆ ಎಂದು ತಾಲೂಕಿನ ನೊಕೆಹಳ್ಳಿ ಹೋಬಳಿ ಕಲ್ಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಟಿಎಚ್ ಡಾಕ್ಟರ್ ಹರೀಶ್ ಅವರು ತಿಳಿಸಿದ್ದಾರೆ. ತಾಲೂಕಿನ ನೊಕೆಹಳ್ಳಿ ಹೋಬಳಿಯ ಹುಲಿಕೆರೆ ಗ್ರಾಮದಲ್ಲಿ ಡೆಂಗ್ಯೂ ಕಾಯಿಲೆ ತಡೆಗಟ್ಟುವ ಕುರಿತು ಜಾಗೃತಿ ಮೂಡಿಸುವ ಸಲುವಾಗಿ ಗ್ರಾಮಸ್ಥರಿಗೆ ಸ್ವಚ್ಛತೆಯ ಕುರಿತು ಮಾಹಿತಿ ನೀಡಿ ಮಾತನಾಡಿದ ಡಾಕ್ಟರ್ ಹರೀಶ್ ರವರು, ಡೆಂಗ್ಯೂ ಕಾಯಿಲೆಯನ್ನ ಗುಣಪಡಿಸಲು ನಿರ್ದಿಷ್ಟ ಔಷಧಿಗಳನ್ನ ಇನ್ನೂ ಕಂಡುಹಿಡಿದಿಲ್ಲ. ಆದರೆ ರೋಗಿಗಳಿಗೆ ಕಾಣಿಸುವ ರೋಗ ಲಕ್ಷಣಗಳಿಗೆ ಚಿಕಿತ್ಸೆ ನೀಡುವ ಮೂಲಕ ಗುಣಪಡಿಸಲಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಡೆಂಗ್ಯೂ ಪ್ರಕರಣಗಳ ಹೆಚ್ಚಳಕ್ಕೆ ಹೆಚ್ಚು ಮಳೆ ಬೀಳುತ್ತಿರುವುದು ಕಾರಣವಾಗಿದೆ. ಮನೆಯ ಸುತ್ತಮುತ್ತ ಸಾರ್ವಜನಿಕರು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಮುಂಜಾಗ್ರತಾ ಕ್ರಮವಾಗಿ ನಮ್ಮ ಸಿಬ್ಬಂದಿಗಳು ಅಂಗನವಾಡಿ, ಆಶಾ ಕಾರ್ಯಕರ್ತೆಯರೊಂದಿಗೆ ಸಾರ್ವಜನಿಕರಿಗೆ ಡೆಂಗ್ಯೂ, ಚಿಕನ್ ಗುನಿಯಾ ಸೇರಿದಂತೆ ವಿವಿಧ ಕಾಯಿಲೆಗಳ ಬಗ್ಗೆ ಅರಿವು ಮೂಡಿಸುವ ಕೆಲಸವನ್ನು ಮಾಡಲಾಗುತ್ತಿದೆ ಎಂದರು.
ಮೇನ್ ಕಾರಣ ಆಗಿರೋದು ಸೊಳ್ಳೆ ಉತ್ಪತ್ತಿ. ಸೊಳ್ಳೆ, ಈಡಿಸ್ ಈಜಿಪ್ಟಿ ಅನ್ನೋ ಸೊಳ್ಳೆ ತಿಳಿಯಾದ ನೀರಿನಲ್ಲಿ ನೀವು ಏನು ದನಿಗೆ ಕುಡಿಯೋಕೆ ಇಟ್ಕೊಂಡಿರ್ತೀರ, ಮತ್ತು ನೀವು ಬಟ್ಟೆ ತೊಳೆಯೋಕ್ಕಿರ್ಬೋದು, ಮನೆ ಯೂಸ್ ಇಟ್ಕೊಂಡಿರ್ತೀರಲ್ಲ ಅಂತ ಡ್ರಮ್ಗಳು, ಈ ಥರ ಸಿಮೆಂಟ್ ತೊಟ್ಟಿಗಳು, ಚಿಪ್ಪು ಅಂತ ಟೈರು ಇಂಥ ಎಲ್ಲರ ಹೊರಗಡೆ ಬಿದ್ದಿದ್ರೆ ಅಲ್ಲಿ ಮಳೆ ನೀರು ಶೇಖರಣೆ ಆಗುತ್ತೆ. ಆ ಶೇಖರಣೆ ಆದಂಥ ನೀರಿನಲ್ಲಿ ಸೊಳ್ಳೆ ಬಂದು ಮೊಟ್ಟೆ ಇಡುತ್ತೆ. ಒಂದು ಸೊಳ್ಳೆ ಒಂದು ನೂರೈವತ್ತರಿಂದ ನೂರ ಮೂವತ್ತು ಸೊಳ್ಳೆ ಮೊಟ್ಟೆ ಇಡುತ್ತೆ. ಆ ಮೊಟ್ಟೆ ಒಂದು ವಾರದಲ್ಲಿ ಅವೆಲ್ಲ ಸೊಳ್ಳೆ ಆಗ್ತವೆ. ಸೊಳ್ಳೆ ಆಗ್ಬಿಟ್ಟು ಇಡೀ ಊರಿಗೆ ಕಚ್ಚಿದ್ರೆ ಎಲ್ಲರಿಗೂ ಡೆಂಗು ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ನಿಮ್ಮ ಸುತ್ತಮುತ್ತ ನಿಮ್ಮ ಮನೆಯಲ್ಲಿ ಡ್ರಮ್ಮು ಮತ್ತು ಸಿಮೆಂಟ್ ತೊಟ್ಟಿ ಇವೆಲ್ಲನೂ ವಾರಕ್ಕೊಂದ್ಸತಿ ತೊಳೆದು, ಒಂದು ಶುಕ್ರವಾರ ಶುಕ್ರವಾರ ತೊಳೆದ್ಬಿಟ್ಟು ಡ್ರೈ ಆಗಿ ಒಣಗಕ್ಕೆ ಬಿಟ್ಬಿಡ್ಬೇಕು. ಆ ಶುಕ್ರವಾರ ಒಣಗಲ್ ದಿನ ಅಂತಾನೆ ಕರಿತಾ ಇದೀವಿ ಆ ದಿವಸನ. ಎಲ್ಲರೂ ಅಂತ ತೊಟ್ಟಿಗಳ ಅಥವಾ ಡ್ರಮ್ ಏನೇ ಇದ್ರೂ ತೊಳೆದ್ಬಿಟ್ಟು ಬಿಸಿಲಿಗೆ ಇಟ್ಬಿಟ್ಟು ಒರೆಸಿ ನೀಟಾಗಿ, ಆಮೇಲೆ ನೀವು ಒಂದ್ ದಿವಸ ಬಿಟ್ಟಾದ್ಮೇಲೆ ನೀರು ತುಂಬ್ಕೊಂಡು ಆ ಡ್ರಮ್ಮನ್ನು ನೀಟಾಗಿ ಕ್ಲೋಸ್ ಮಾಡಿ ಇಟ್ಕೋಬೇಕು. ಅಂದ್ರೆ ಏನ್ ಗಾಳಿ ಆಗ್ಲಿ ಇನ್ನೊಂದಾಗ್ಲಿ ಧೂಳು ಒಳಕ್ಕೆ ಹೋಗ್ಬ ಸೊಳ್ಳೆ ಒಳಕ್ಕೆ ಹೋಗಕ್ ಜಾಗ ಇರಬಾರ್ದು. ಸೊಳ್ಳೆ ಒಳಕ್ಕೆ ಹೋಗಕ್ ಜಾಗ ಇದ್ರೆ ಮತ್ತೆ ಸೊಳ್ಳೆ ಮೊಟ್ಟೆ ಇಡುತ್ತೆ. ಆ ಮೊಟ್ಟೆ ಮತ್ತೆ ನಿಮ್ಗೆ ಬಂದ್ಬಿಟ್ಟು ಮರಿ ಇದು ಸೊಳ್ಳೆ ಆಗ್ಬಿಟ್ಟು ಬಂದು ಎಲ್ಲರಿಗೂ ಕಚ್ಚುತ್ತೆ. ಅವಾಗ ನಾವು ಎಷ್ಟೇ ಖರ್ಚು ಮಾಡಿದ್ರು ಉಳಿಸ್ಕೊಳೋದು ಕಷ್ಟ. ಡೆಂಗ್ಯೂಗೆ ಇಂಥದ್ದು ಸೀಮಿತವಾದಂಥ ಟ್ರೀಟ್ಮೆಂಟ್ ಇಲ್ಲ. ಅದಕ್ಕೆ ನಾವೇನು ನಿಮ್ಗೆ
ಕೃಷಿ ಪತ್ತಿನ ನಿರ್ದೇಶಕ ಹುಲಿಕೆರೆ ಸಂಪತ್ಕುಮಾರ್ ಮಾತನಾಡಿ, ಕಲ್ಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವತಿಯಿಂದ ಗ್ರಾಮದಲ್ಲಿ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಡೆಂಗ್ಯೂ ಕಾಯಿಲೆಯ ನಿಯಂತ್ರಣ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡುತ್ತಿದ್ದಾರೆ. ಗ್ರಾಮಸ್ಥರು ಆರೋಗ್ಯ ಇಲಾಖೆ ತಿಳಿಸುವ ಮಾನದಂಡಗಳನ್ನು ಪಾಲಿಸುವ ಮೂಲಕ ಕಾಯಿಲೆಯ ನಿಯಂತ್ರಣಕ್ಕೆ ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯೆ ಆಶಾದೇವಿ ಪ್ರಕಾಶ್, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಿರಿಯ ಮಹಿಳಾ ಸಹಾಯಕಿ ವೇದಾವತಿ, ಅನುರಾಧ, ಗಾಯತ್ರಿ, ಅಂಗನವಾಡಿ ಕಾರ್ಯಕರ್ತೆ ಯಶೋಧ, ಆಶಾ ಕಾರ್ಯಕರ್ತೆ ಸುಜಾತ, ಮುಖಂಡರಾದ ಚಂದ್ರೇಗೌಡ, ಪುನೀತ್, ರಾಜೇಶ್ ಹಾಜರಿದ್ದರು.
ಇರೋದ್ರಿಂದ ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗ್ತದೆ, ಮಲೇರಿಯಾ ಈ ಥರ ಸೊಳ್ಳೆಗಳಿಂದ ಹರಡ ಕಾಯಿಲೆಗಳು ಜಾಸ್ತಿ ಆಗ್ತದೆ. ಹಾಗಾಗಿ ನಮ್ಮ ಇತ್ತೀಚಿನ ದಿನಗಳಲ್ಲಿ ಮಳೆ ಜಾಸ್ತಿ ಆಗಿರೋದ್ರಿಂದ ಸೊಳ್ಳೆಗಳ ಬರಂತ ಕಾಯಿಲೆಗಳು ಡೆಂಗ್ಯೂ, ಮಲೇರಿಯಾ ಈ ಥರದ್ದು ಜಾಸ್ತಿ ಆಗಿದ್ದಾವೆ. ಹಾಗಾಗಿ ಇದರ ಬಗ್ಗೆ ನಮ್ಮ ಸ್ಥಳೀಯವಾಗಿ ಜನಗಳಿಗೆ ಜಾಗೃತಿ ಮೂಡಿಸೋಕ್ಕೆ ನಮ್ಮ ಕಲ್ಕೆರೆ ಡಾಕ್ಟರ್ ಆದಂಥ ಹರೀಶ್ ಸರ್ ಬಂದಿದ್ದಾರೆ. ಆ, ನಿಜವಾಗ್ಲೂ ಇದು ಶ್ಲಾಘನೀಯ ವಿಚಾರ. ಅವರು ಬಂದು ಇಲ್ಲೆಲ್ಲ ಜಾಗೃತಿ, ಅವ್ರ ಜೊತೆಗೆ ಸಿಸ್ಟರ್ ಆದಂಥ ಸಿಸ್ಟರ್ಗಳು ಮತ್ತೆ ಆಶಾ ವರ್ಕರು, ಅಂಗನವಾಡಿ ಟೀಚರ್ಗಳು, ವಾಟರ್ ಮ್ಯಾನ್ಗಳು ಇವರು ಕೂಡ ನಿಯಮಿತವಾಗಿ ಜನಗಳಿಗೆ ಜಾಗೃತಿ ಮೂಡಿಸಿ ಅವರು ಕೂಡ ಅತ್ಯಂತ ಇಲ್ಲೇ ಇಲ್ಲ ಚರಂಡಿ ಎಲ್ಲ ಸ್ವಚ್ಛತೆ ಆಗ್ಬೇಕಿತ್ತು, ಅದೆಲ್ಲ ಚ- ಸ್ವಚ್ಛಗೊಳಿಸಿ ಮತ್ತೆ ಟ್ಯಾಂಕಿಗಳು ಈ ಥರದ್ದೆಲ್ಲ ಸ್ವಚ್ಛಗೊಳಿಸ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಮೇಯ್ನು ವೈಯಕ್ತಿಕವಾಗಿ ಜನಗಳು ಅವರವರ ಸ್ವಚ್ಛತೆಗೆ ಅವರವ್ರ ಮನೆ ಮುಂದೆ ಅವ್ರ ಸ್ವಚ್ಛಗಳು ನೀಟಾಗಿ ಮೇಂಟೈನ್ ಮಾಡಿದ್ರೆ ಈ ರೀತಿ ಕಾಯಿಲೆಗಳು ಬರೋದ್ರಲ್ಲಿ ಕಡಿಮೆ ಆಯ್ತದೆ. ದಯಮಾಡಿ ಈ ಮಳೆ ಸೀಸನ್ ಇರೋವರೆಗ ನೀವೆಲ್ಲ ತುಂಬಾ ಜಾಗೃತವಾಗಿ, ಆರೋಗ್ಯವೇ ಇಂಪಾರ್ಟೆಂಟ್, ಮುಖ್ಯವಾಗಿ ಆರೋಗ್ಯವೇ ಭಾಗ್ಯ. ದಯಮಾಡಿ ನೀವು ಇದಕ್ಕೆ ಮನ ಮರ ಅರ್ತ್ಕೊಂಡು ನೀವು ಸರಿಯಾದ ರೀತಿ ನಿಮ್ಮ ಮನೆ ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕು ಅಂತ ನಾವು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ನವೋದಯ ವಿದ್ಯಾಸಂಸ್ಥೆಯ ಏಳ್ಗೆಗಾಗಿ ಹಳೆಯ ವಿದ್ಯಾರ್ಥಿಗಳನ್ನೊಳಗೊಂಡ ಸಲಹಾ ಸಮಿತಿ ರಚಿಸಿ ಪ್ರಾಮಾಣಿಕ ಕಾರ್ಯಕ್ಕೆ ಸಿದ್ಧ. ಇದಕ್ಕಾಗಿ H N Naveen, G N Madhusudan ಮತ್ತು ಎಂಜೆ ಲಕ್ಷ್ಮೀನಾರಾಯಣ್ ಉರ್ಫ್ ದೊರೆಗೆ ಮತ ನೀಡುವಂತೆ ಮನವಿ. ಪ್ರಾಥಮಿಕ ಶಾಲಾ ಶಿಕ್ಷಕರ ಬೇಡಿಕೆಗೆ ಆಗ್ರಹಿಸಿ ಹಕ್ಕೊತ್ತಾಯ ಧರಣಿ. ಆಗಸ್ಟ್ ಹದಿನಾರರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಸತ್ಯಾಗ್ರಹ. ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಲೇಂದ್ರ ಹೇಳಿಕೆ.
ನವೋದಯ ವಿದ್ಯಾಸಂಸ್ಥೆಯ ನಂದನವನಗೊಳಿಸಲು ನನಗೆ ಮತ ನೀಡಿ ಎಂದ ಪತ್ರಕರ್ತ ನಂದನ್ ಪುಟ್ಟಣ್ಣ ತಮ್ಮ ಗುರುತಾದ ಸೇಬಿಗೆ ಮತ ನೀಡುವಂತೆ ಸೇಬು ಹಂಚಿ ಮತ ಕೋರಿಕೆ. ಮಹಾಮಾರಿ ಡೆಂಗ್ಯೂ ಬಗ್ಗೆ ಎಚ್ಚರವಿರಲಿ ಎಂದ ಡಾಕ್ಟರ್ ಹರೀಶ್. ನುಗ್ಗೇಹಳ್ಳಿ ಹೋಬಳಿ ಹುಲಿಕೆರೆ ಗ್ರಾಮದಲ್ಲಿ ನಡೆಸಲಾದ ಡೆಂಗ್ಯೂ ಅರಿವು ಕಾರ್ಯಕ್ರಮದಲ್ಲಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.